Hi friends, welcome to unboxing Kannada. ಇವತ್ತು ನಾನು ಬಂದಿರುವಂಥದ್ದು ಟಾಟಾದವ್ರದ್ದೊಂದು Altroz ವೆಹಿಕಲ್ ಜೊತೆಗೆ ಆಯ್ತಾ. Altroz ಅಂತ ಹೇಳ್ಬೇಕಂತ ಹೇಳಿದ್ರೆ ಆಲ್ಟ್ರೋಸ್ಗಿಂತಾನು ಮೇನ್ ಆಗಿ tata ಅಂತ ಹೇಳುವಾಗ ನಮಗೆ safest car, Indian brand, safest car. Accident ವಿಚಾರಕ್ಕೆ ಬರ್ಬೇಕಂತ ಹೇಳಿದ್ರೆ ಹೆಚ್ಚಿನವರು ಲೈಕ್ ಮಾಡುವಂಥ ಒಂದು ಬ್ರ್ಯಾಂಡ್ ಅಂತ ಹೇಳಿದ್ರೆ ಅದು tata. ಮೊದಲನೇದಾಗಿ ದೇಶ ಪ್ರೇಮ ವಿಚಾರ, ಎರಡನೇದು ಸೇಫ್ ವಿಚಾರ. ಮೈಲೇಜ್ ಕಡಿಮೆ ಆದರೂ ಪರವಾಗಿಲ್ಲ, ವೆಹಿಕಲ್ಗೆ ಬರಬೇಕಂತ ಹೇಳಿದ್ರೆ ಟಾಟಾದವರದೇ ವೆಹಿಕಲ್ ಬೇಕು ಅಂತ ಹೇಳುವಂಥ ಆ ಒಂದು ಕ್ಯಾಟಗರಿಯ ಒಂದು ಆ ಒಂದು ಮೈಂಡ್ ಸೆಟ್ನ, ಆ ಒಂದು ಟಾಟಾದ ಬ್ರ್ಯಾಂಡನ್ನು ಲೈಕ್ ಮಾಡುವಂಥವ್ರು ಎಷ್ಟೋ ಜನ ಇದ್ದಾರೆ. ನನ್ನ ಫ್ರೆಂಡು ಅಭಿಷೇಕ್ ಅಂತ ಹೇಳುವಂಥವ್ರು ಒಂದು Altroz ಜೊತೆಗೆ ನಾನು ಇವತ್ತು ರಿವ್ಯೂಗೆ ಬಂದಿರುವಂಥದ್ದು. ಈ Altroz ಅಲ್ಲಿ ಏನೆಲ್ಲ ಅವರಿಗೆ ಲೈಕ್ ಆಗಿದೆ, ಯಾಕಾಗಿ Altroz ವೆಹಿಕಲ್ನ ತಗೊಂಡ್ರು, ಇದರಲ್ಲಿರುವಂಥ ಪಾಸಿಟಿವ್ಸ್, ಇದರಲ್ಲಿ ಇರುವಂತಹ ನೆಗೆಟಿವ್ಸ್, ಮೈಲೇಜ್ ಎಷ್ಟಿದೆ, ಎಷ್ಟು ಆಗಿತ್ತು ಗಾಡಿ ತಗೊಳ್ಬೇಕಂದ್ರೆ, ಎಲ್ಲ ವಿಚಾರಗಳನ್ನ ಅಭಿಷೇಕ್ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ. ಈ ಕಾರಿನ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನನ್ನ ಫ್ರೆಂಡ್ ಎಂಫೋಸಿಸ್ ಅಲ್ಲಿ ಸರ್ವರ್ ಅಡ್ಮಿನ್ ಆಗಿರುವಂತಹ ಅಭಿಷೇಕ್ ನನ್ನ ಜೊತೆಗಿದ್ದಾರೆ. ಅವರಿಂದನೇ ಎಲ್ಲ ಮಾಹಿತಿಯನ್ನು ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಅಭಿ.
ನಮಸ್ತೆ.
ಓಕೆ, ಒಂದೇ ಮಾತಲ್ಲಿ ಹೇಳೋದಿದ್ರೆ tata Altroz ಯಾಕಾಗಿ ಇಷ್ಟ ಆಯಿತು, ಯಾಕಾಗಿ ತಗೊಂಡ್ರಿ?
ಫ್ಯಾಮಿಲಿ ಟ್ರಾವೆಲ್ ಮಾಡಲಿಕ್ಕೆ ಬೆಸ್ಟ್ ಕಾರ್, ಮತ್ತೆ ಡಿಸೈನ್ ಲೈಕ್ ಆಗಿದೆ, ಮತ್ತೆ ನಮ್ಮದೇ ಇಂಡಿಯನ್ ಕಾರ್, ಹಾಗಾಗಿ tata ನಾನು ಪ್ರಿಫರ್ ಮಾಡಿದೆ. ಟಾಟಾದಲ್ಲಿ ನನಗೆ ಡಿಸೈನ್ ತುಂಬ ಇಷ್ಟ ಆಯಿತು Altroz ಇದು, ಅದಕ್ಕಾಗಿ Altroz ಗಾಡಿ ನಾನು ಪ್ರಿಫರ್ ಮಾಡಿದೆ ಅಷ್ಟೇ.
ಓಕೆ, ನೀವು ಈ ಕಾರನ್ನು ತಗೋಬೇಕಂದ್ರೆ ಎಷ್ಟು ಪ್ರೈಸ್ ಇತ್ತು?
ನಾನು ಕಾರ್ ತಗೊಳ್ಳುವಾಗ ಆ, ನನಗೆ ಅಂದರೆ ಆನ್ ರೋಡು ಹತ್ತು ಲಕ್ಷ ಚಿಲ್ಲರೆ ಆಗಿದೆ, ಹತ್ತುವರೆ ಲಕ್ಷ ಆಗಿದೆ. ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅದೆಲ್ಲ ಸೇರಿ ಹತ್ತುವರೆ ಲಕ್ಷ ಹೌದು.
ಆಗಿರುವಂಥದ್ದು? ಓಕೆ, ನಾವು ಇದರ ಬಗ್ಗೆ ಈ ಕಾರಿನ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಎಲ್ಲ ವಿಚಾರಗಳನ್ನ ರನ್ನಿಂಗ್ ಅಲ್ಲಿ ತಿಳ್ಕೊಂಡು ಮಾತನಾಡ್ಕೊಂಡು ಹೋಗೋಣ.
ಹಾಂ, ಓಕೆ.
ಅಭಿ ಹೇಳಿ, ಹೇಗಿದೆ? ಮೊದಲನೇ ಮಾತಲ್ಲಿ ಹೇಳ್ಬೇಕಂತ ಹೇಳಿದ್ರೆ Altroz ಗಾಡಿ ಹೇಗಿದೆ?
ಗಾಡಿ ಓಕೆ, ಗಾಡಿ ಚೆನ್ನಾಗಿದೆ, ಮಿಡಲ್ ಕ್ಲಾಸ್ನವರಿಗೆಲ್ಲ ಹೇಳಿದ ಗಾಡಿ. ಆ, ಮತ್ತೆ ಪರ್ಫಾರ್ಮೆನ್ಸ್ ಪರವಾಗಿಲ್ಲ. ಮೈಲೇಜ್ ಸ್ವಲ್ಪ ನಿಮಗೆ ಹೈವೇ ಅಲ್ಲಿ ಹೋದ್ರೆ ಸ್ವಲ್ಪ ಒಳ್ಳೇದಿರುತ್ತೆ, ಮತ್ತೆ ಆಫ್ ರೋಡಿಗೆಲ್ಲ ಹೇಳಿದ ಗಾಡಿ ಅಲ್ಲ ಅಷ್ಟು, ಬಟ್ ಓಕೆ ಯೂಸೇಬಲ್.
ಓಕೆ Okay,
ಅಷ್ಟು ಇದು ಹೌದು, ಕಷ್ಟ ಕಷ್ಟ ಅಂತಲ್ಲ,
ಆಫ್ ರೋಡ್ ಅಲ್ಲಿ ಸ್ವಲ್ಪ ಕಷ್ಟ. ಅದೇ ಮತ್ತೆ ಓಕೆ, ಗ್ರೌಂಡ್ ಅಂದ್ರೆ ಈಗ ಕೆಲವೊಂದು ಜಾಗದಲ್ಲೆಲ್ಲ ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ ಇರೋ ಕಾರಣ ಅಲ್ಲಿ ಟಚ್ ಆಗುವಂಥದ್ದು, ಆ ಥರ ಏನಾದರೂ ಸಮಸ್ಯೆ ಎದುರಿಸ್ತಿದ್ದೀರಾ?
ಸಜೆಸ್ಟ್ ಮಾಡೋದಿಲ್ಲ ನಾನು. ಸಮಸ್ಯೆ ಆ, ನಿಮಗೆ ಅಷ್ಟೊಂದು ಸಮಸ್ಯೆ ಬರುದಿಲ್ಲ, ಬಟ್ ಟಚ್ ಆಗಿದೆ ನಂಗೆ ಒಂದ್ ಎರಡು ಸರ್ತಿ ಟಚ್ ಆಗಿದೆ ನನ್ನ ಗಾಡಿಯಲ್ಲಿ of road ಅಲ್ಲಿ ಹೋಗಿ.
Off road
ಬಟ್ ಪರವಾಗಿಲ್ಲ, one sixty five M M ಇದಿದೆ, ಗ್ರೌಂಡ್ ಕ್ಲಿಯರೆನ್ಸ್ ಇದೆ, ಸೊ ಸಾಕಾಗ್ತದೆ.
ground clearance ಇದೆ,
ಬಟ್ ಹೆವಿ ಆಫ್ ರೋಡ್ ಆದ್ರೆ ಕಷ್ಟ.
ಕಷ್ಟ ಅಂತಾನೆ ಹೇಳ್ತೀರಿ. ಇದು ನೀವು ಯಾಕಾಗಿ tata ವೆಹಿಕಲ್ನ ಸೆಲೆಕ್ಟ್ ಮಾಡಿರುವಂಥದ್ದು?
tata ವೆಹಿಕಲ್ ಸೆಲೆಕ್ಟ್ ಮಾಡ್ಲಿಕ್ಕೆ ರೀಸನ್ ಇತ್ತು ಅಂದ್ರೆ, ನಾನು ಫಸ್ಟ್ ಆಫ್ ಆಲ್ ಸುಜುಕಿ ನೋಡ್ತಿದ್ದೆ.
ಓಕೆ
ಸುಜುಕಿ ನೋಡ್ತಿರುವಾಗ ಶಿಫ್ಟ್ ಅಲ್ಲಿ ಇಂಟ್ರೆಸ್ಟ್ ಇತ್ತು. ಶಿಫ್ಟ್ ಅಲ್ಲಿ ನಿಮ್ಗೆ ಫ್ಯೂಚರ್ಗೆ ಕಂಪೇರ್ ಕಂಪೇರ್ ಮಾಡಿದ್ರೆ ಪ್ರೈಸ್ ಹೆವಿ ಅಂತ ಅನಿಸ್ತು.
ಹೌದು.
ಬಟ್ ನಿಮ್ಗೆ Altroz ಅಲ್ಲಿ ಫೀಚರ್ಸ್ ಇದೆ, ಪ್ರೈಸ್ ಕೂಡ ಅಫೋರ್ಡಬಲ್ ಅಂತ ಅನಿಸ್ತು. ಮತ್ತೆ ಪ್ಲಸ್ ಏನಂದ್ರೆ ಆ ಟೈಮಲ್ಲಿ ನಾನು ಗಾಡಿ ತಗೊಳ್ಳೋ ಟೈಮಲ್ಲಿ ಸ್ವಲ್ಪ ಪ್ಯಾಟ್ರಿಯಟಿಸಮ್ ಜಾಸ್ತಿ ಇತ್ತು. ಅಂದ್ರೆ ಇಂಡಿಯನ್ ಪ್ರಾಡಕ್ಟ್ ಬೈ ಮಾಡ್ಬೇಕು ಅಂತ ಒಂದು ಇದಿತ್ತು.
ಹಾ okay okay okay
ಮತ್ತೆ ಬಿಲ್ಡ್ ಕ್ವಾಲಿ ಕ್ವಾಲಿಟಿ ಕೂಡ. ಮತ್ತೆ ನಂದು ಎರಡ್ ಮೂರು ಫ್ರೆಂಡ್ಸ್ ಇದ್ದಾರೆ, ಅವ್ರ ಹತ್ರ ಸಹ ಟಾಟಾ ಅಲ್ಟ್ರೋ Altroz ಇತ್ತು. ಅವ್ರ ಹತ್ರ ಸಹ ಕೇಳಿ ಆ, ಆ, ಈ ಗಾಡಿಯನ್ನು ಪರ್ಚೇಸ್ ಮಾಡಿದ್ದು.
okay
so punch ತೆಗಿಲಿಕ್ಕೆ ಸಹ ತುಂಬಾ ಜನ ಇದು ಮಾಡಿದ್ರು. ಬಟ್ ನಮಗೆ ಅಂದ್ರೆ ರೋಡ್ ಸೈಡ್ ಮನೆ, ಜಾಸ್ತಿ ಆಫ್ ರೋಡ್ ಇಲ್ಲ ಅಂತ ಹೇಳಿ ಆ, ನನಗೆ ಅಂದ್ರೆ ಈ ಗಾಡಿದು ಡಿಸೈನ್ ಕೂಡ ತುಂಬಾ ಲೈಕ್ ಆಗಿತ್ತು.
ಓಕೆ
ಮತ್ತೆ ಫ್ಯೂಚರ್ ಕೂಡ ನಾನು ತುಂಬಾ ಇದು ಮಾಡಿದ್ದೆ, ಇಂಟರ್ನೆಟ್ ಅಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ದೆ. ಸೊ ನನಗೆ ಫೀಚರ್ಸ್ ಎಲ್ಲ ತುಂಬಾ ಲೈಕ್ ಆಗಿತ್ತು. ಅದರಲ್ಲಿ ಮೂನ್ ಲೈಟಿಂಗ್ ಎಲ್ಲ ಬರ್ತದೆ ನೈಟ್ night ಅಂದ್ರೆ ಲೈಟ್ ಹಾಕುವಾಗ ಅದೆಲ್ಲ ತುಂಬಾ ಇದಾಯ್ತು ನನಗೆ, ಖುಷಿ ಆಯ್ತು.
okay okay ಹ್ಮ್ ಮತ್ತೆ ನೀವು ನೀವು ಈ Altroz ತಗೊಳ್ಳುವಂತ ಟೈಮಲ್ಲಿ ಬೇರೆ ಯಾವುದೆಲ್ಲ ಬ್ರ್ಯಾಂಡ್ ಅನ್ನ ಏನಾದ್ರು ನೋಡಿದ್ರಾ, ಓಡಿಸಿ ನೋಡಿದ್ರಾ, ಆತರ ಏನಾದ್ರು?
ನಾನು ಬೇರೆ ಯಾವ್ದು ಗಾಡಿ ಅಷ್ಟು ಓಡಿಸಿ ನೋಡಿರ್ಲಿಲ್ಲ. ಆ, ನಾನು ಹಾ ಡೈರೆಕ್ಟ್ ಆಗಿ ಅಂದ್ರೆ ಆ, ನಾನಂದ್ರೆ ಗ- ಇದು ಚೆಕ್ ಮಾಡಿದ್ದೆ, ವಿಸಿಟ್ ಮಾಡಿದ್ದೆ ಮಾರುತಿ ಶೋರೂಮ್ಗೆಲ್ಲ, ಬಲೆನೋ ಎಲ್ಲ ಚೆಕ್ ಮಾಡಿದ್ದೆ.
ಡೈರೆಕ್ಟ್ ಆಗಿ ಹೋಗಿರೋದೇ tata?
ಓಕೆ ಅನಿಸ್ತು. ಬಟ್ ಪ್ರೈಸ್ ಸ್ವಲ್ಪ ನನಗೆ ಟಾಪ್ ಮಾಡೆಲ್ಗೆ ಸ್ವಲ್ಪ ಜಾಸ್ತಿ ಅಂತ ಅನಿಸ್ತು. ಆ, ಅದೇ ಪ್ರೈಸಿಗೆ ನನಗೆ with all feature, almost all feature ಅಲ್ಲಿ ಅಲ್ಟ್ರಾಸೇ ಬರುತ್ತೆ ಅಂತ ಗೊತ್ತಾಯ್ತು.
ಹೌದು.
ಸೊ ಅದಕ್ಕೆ ನಾನು Altroz ಇದು ಮಾಡಿದೆ, ಪ್ರಿಫರ್ ಮಾಡಿದೆ ಅವಾಗ.
ಓಕೆ, ಎಷ್ಟಾಗಿತ್ತು ನೀವು ತಗೊಳ್ಳುವಂತ ಟೈಮಲ್ಲಿ ಆಲ್ಟ್ರೋಸ್ಗೆ?
ಆ, ನಾ- ಅಂದ್ರೆ ಸ್ಟಾರ್ಟಿಂಗ್ ಅಂದ್ರೆ ಸೆವೆನ್ ಲ್ಯಾಕ್ ಇಂದ ಸ್ಟಾರ್ಟಿಂಗ್ ಆಗ್ತಿತ್ತು. ಬಟ್ ಟಾಪ್ ಮಾಡೆಲ್ ಅಲ್ಲಿ, ಇದರಲ್ಲಿ ಟಾಪ್ ಮಾಡೆಲ್ ಅಲ್ಲಿ ನೆಕ್ಸ್ಟ್ ಅಂದ್ರೆ ಸ್ವಲ್ಪ ನೆಕ್ಸ್ಟ್ ಕಮ್ಮಿ ಇದ್ದು, ಅಂದ್ರೆ ಕಮ್ಮಿ ಅಂತಲ್ಲ, ಆ, ಒಂದು ಸ್ಟಾಪ್ ಒಂದು ಸ್ಟೆಪ್ ಹಿಂದೆದ್ದು ಅಂದ್ರೆ ಹಾ ಎಕ್ಸೆಟ್ ಪ್ಲಸ್.
ಒಂದು ಸ್ಟೆಪ್ ಮೊದಲು ಇದು ಅಂತ. ಇದ್ಯಾವ್ದು ಎಕ್ಸ್ ಝೆಡ್ ಎಕ್ಸ್ ಝೆಡ್ ಆ ರೀತಿ ಬರ X Z plus.
ಇದರಲ್ಲಿ ಇನ್ನೊಂದು ನೆಕ್ಸ್ಟ್ ಅಂದ್ರೆ ಟರ್ಬೋ ಇಂಜಿನ್ ಬರೋದು, ಇದು ರಿವಲ್ಟನ್ engine three cylinder.
Okay okay okay
ಹಾಗೆ
okay mileage ಎಲ್ಲ ಕಂಪೇರ್ ಮಾಡ್ಬೇಕಂದ್ರೆ ಚೆನ್ನಾಗೇ ಇದೆ, ಪರವಾಗಿಲ್ಲ.
ಮೈಲೇಜ್ ನಾನು ಫಸ್ಟಿಗೆ ಚೆಕ್ ಮಾಡುವಾಗ ಅಂದ್ರೆ ಇದರಲ್ಲಿ ಇನ್ಸ್ಟೆಂಟ್ ಫ್ಯೂಯಲ್ ಎಕಾನಮಿ ಅಂತ ಮೀಟರ್ ತೋರಿಸ್ತದೆ. ಅದರ ಮೀಟರ್ ಪ್ರಕಾರ ಹೋಗುವಾಗ ಟ್ವೆಂಟಿ ಫೋರ್ ತನಕ ಹೈವೇ ಅಲ್ಲಿ ನನಗೆ ಸಿಕ್ಕಿದೆ.
ಓಕೆ,
ಬಟ್ ಅದೇ ನೀವು ಹೈವೇ ಪ್ಲಸ್ ಆಫ್ ರೋಡ್ ಅಲ್ಲಿ ಹೋಗುವಾಗ ಮೇ- ಆ, ಒಮ್ಮೆ ಮೈಲೇಜ್ ಡ್ರಾಪ್ ಆಗ್ತದೆ.
ಡ್ರಾಪ್ ಆಗಿ ಆಗ್ತದೆ.
ಆಫ್ ರೋಡ್ ಆಫ್ ರೋಡ್ ಅಲ್ಲಿ ಹೆವಿ ಡ್ರಾಪ್ ಆಗ್ತದೆ.
ಓಕೆ
ನಿಮಗೆ ಹೈವೇ ಅಲ್ಲಿ ಸಿಕ್ಕಿದ ಮೈಲೇಜ್ ಆಫ್ ರೋಡ್ ಅಲ್ಲಿ ಹೋಗ್ತದೆ.
ಓಕೆ
ಅಂದ್ರೆ ಫಿಫ್ಟೀನ್ ಸಿಕ್ಸ್ಟೀನ್ ಎಕನಾಮಿ ಹಿಡಿಬೋದು.
ಅದೇ ಅದೇ ಅಷ್ಟೇ ಹಿಡಿಬೋದು ಅಷ್ಟೇ ಅಲ್ಲ. ಮತ್ತೆ ಇನ್ನೊಂದು ನಾನು ಕೇಳುವಂಥದ್ದು, ಈಗ ನಿಮಗೆ ಈ ಒಂದು Altroz ಲೈಕ್ ಆಯಿತು ಅಂತ ಹೇಳಿದ್ರಿ, Altroz ಅಲ್ಲಿ ಇಷ್ಟ ಆಗಿರುವಂತ ಒಂದು ಫೀಚರ್ ಅಂತ ಹೇಳ್ಬೇಕಂದ್ರೆ?
ಅಂದ್ರೆ ನಾನು ಫಸ್ಟಿಗೆ ನೋಡುವಾಗ ನನ್ನ ಫ್ರೆಂಡ್ ಹತ್ರ ಗಾಡಿ ಇತ್ತು. ಅವಾಗ ಇದ್ರಲ್ಲಿ ಮೂನ್ ಲೈಟ್ ಅಂತ ಒಂದು ಫೀಚರ್ ಇತ್ತು. ಅಂದ್ರೆ ಅದರಲ್ಲಿ ಇನ್ಬಿಲ್ಟ್ ಹಾ ಇನ್ಬಿಲ್ಟ್ ಆಗಿ ಒಂದು ಲೈಟ್ ಅದು ನೋಡಿದ ತಕ್ಷಣ ನನಗೆ ಫಸ್ಟಿಗೆ ಲೈಕ್ ಆಯ್ತು.
ರ್ಯಾಂಡಮ್ ಆಗಿ ಬರುವಂಥದ್ದು, ಇನ್ಬಿಲ್ಟ್ ಆಗಿ ಬಂದಿರೋ.
ಮತ್ತೆ ಅಡಿಷನಲ್ ಫೀಚರ್ ಬೇರೆ ಯಾವ ಗಾಡಿಯಲ್ಲಿ ಇಲ್ಲ ಅಂತ ಅನಿಸ್ತು ಈ ಪ್ರೈಸಿಗೆ. ಅದಕ್ಕೆ ಇದೆ ಇದನ್ನೇ ಪ್ರಿಫರ್ ಮಾಡೋದು.
ಇದರಲ್ಲಿ ಕ್ರೂಸ್ ಕಂಟ್ರೋಲ್ ಎಲ್ಲ ಆಪ್ಷನ್ ಬಂದಿದೆಯಲ್ಲ?
ಕ್ರೂಸ್ ಕಂಟ್ರೋಲ್ ಆಪ್ಷನ್ ಇದೆ, but hill assist option ಇಲ್ಲ, ಅದೊಂದು ಬೇಸರ.
okay, ಅದೊಂದು ಬೇಕಿತ್ತಲ್ಲ.
ಹೌದು.
ಓಕೆ, ಇದರಲ್ಲಿ ಈ Altroz ಅಲ್ಲಿ negative ಅಂತ ಏನಾದರೂ ನೋಟಿಸ್ ಮಾಡ್ಬೋದಾ?
Negative ಅಂದ್ರೆ ನಿಮಗೆ ಫುಲ್ ಫ್ಯಾಮಿಲಿ ಹೋಗುವಾಗ ಈ ಹಿಲ್ ರೋಡಲ್ಲಿ ಎಲ್ಲ ಸ್ವಲ್ಪ ಪಿಕಪ್ ಇದ್ದು ಪ್ರಾಬ್ಲಮ್ ಬರ್ತದೆ ನನಗೆ.
ಓಕೆ,
ಸೊ ಈವನ್ ಪೆಟ್ರೋಲ್ ಆದ್ರೂ ಕೂಡ three cylinder engine one point two litre, but still ನನಗೆ ಹಿಲ್ ರೋಡಲ್ಲಿ ಸ್ವಲ್ಪ ಸಮಸ್ಯೆ ಅಂತ ಅನಿಸ್ತದೆ, ಪಿಕಪ್ ಅಷ್ಟು ಕೊಡ್ತಾ ಕೊಡುದಿಲ್ಲ,
ಅನಿಸಿದೆ. ಓಕೆ, ಪಿಕಪ್ ಸಾಕಾಗ್ಲಿಕ್ಕಿಲ್ಲ ಅಂತ ಹೇಳೋದು.
ಸಾಕಾಗುದಿಲ್ಲ. ಹಾ,
ಓಕೆ, ಅದೊಂದು negative ಅಂತ ಹೇಳ್ಬೋದು. ಬೇರೆ ಏನಾದರೂ negative ಅಂತ ನಿಮಗೆ ಕಂಡು ಬಂದಿದೆಯಾ?
Negative ಅಂತ ಹೇಳಿ. ಬೇರೆ ಹಾಗೇನು ಅಂತ negative ಅಂತ ಏನು ಅನಿಸ್ಲಿಲ್ಲ ಈ ಗಾಡಿಯಲ್ಲಿ.
ಅನಿಸ್ಲಿಲ್ಲ.
ಬಾಕಿ ಎಲ್ಲ ನನಗೆ ಖುಷಿಯಾಗಿದೆ.
ಈಗ ನೀವು ಈ ಗಾಡಿ ತಗೊಂಡು ಟೋಟಲ್ ಎಷ್ಟು ಟೈಮ್ ಆಯಿತು?
ತೆಕ್ಕೊಂಡು ನನಗೆ ಒಂದು ಒಂದೂವರೆ ವರ್ಷ ಆಗಿದೆ.
ಒಂದೂವರೆ ವರ್ಷ.
ಹ.
ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಎಷ್ಟು ಕಿಲೋಮೀಟರ್ ಓಡಿಸಿದ್ರಿ ನೀವು?
ಅಂದ್ರೆ ನಾವು ಓಡಿಸೋದು ಸ್ವಲ್ಪ ಕಡಿಮೆ ಗಾಡಿ, ಆ, ಎಲ್ಲಿಯಾದ್ರೂ ಅರ್ಜೆಂಟ್ ಇದ್ರೆ ಮಾತ್ರ ಹೋಗುದು. ಇವಾಗ ಏಳುವರೆ ಸಾವಿರ ಕಿಲೋಮೀಟರ್ ಓಡಿದೆ ಅಷ್ಟೇ.
ಓಕೆ, ಏಳುವರೆ ಸಾವಿರ ಕಿಲೋಮೀಟರ್ ಓಡಿಸಿದ್ರಿ ಅಲ್ಲ.
ಹೌದು.
ಈ ಏಳುವರೆ ಸಾವಿರ ಕಿಲೋಮೀಟರ್ ಅಲ್ಲಿ ಬೇರೆ ಏನು negative ಅಂತ ಕಂಡು ಬಂದಿಲ್ಲ. ಬಾಕಿ ಎಲ್ಲ ಕಂಪೇರ್ ಮಾಡ್ಬೇಕಂದ್ರೆ ಪಾಸಿಟಿವ್ ಆಗಿ ಅನಿಸಿದೆ.
ನಿಮ್ ಹಾ, ನನಗೆ ಅದೇ ಪಿಕಪ್ ಇದೊಂದು ಬಿಟ್ಟರೆ ನನಗೆ ಬೇರೆ ಏನು ಅಷ್ಟೊಂದು ಕಂಪ್ಲೇಂಟ್ ಅಂತ ಇಲ್ಲ ಈ ಗಾಡಿಯಲ್ಲಿ. ಎಲ್ಲ ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಜೆ ಬಿ, ಹೌದು, ಹಾರ್ಮನ್ಸ್ ಇದು ಸ್ಪೀಕರ್ ಎಲ್ಲ ಬರ್ತದೆ.
ಕಂಪನಿ ಹಾರ್ಮನ್.
ಸೊ ಒಳ್ಳೆದಿದೆ.
ಓಕೆ ಓಕೆ ಅದೆಲ್ಲ ಕಂಪೇರ್ ಮಾಡ್ಬೇಕಂದ್ರೆ ಚೆನ್ನಾಗೇ ಇದೆ.
ಹಾ, ಫ್ಯೂಚರ್ ಫೀಚರ್ ಎಲ್ಲ ಒಳ್ಳೇದಿದೆ. ಫ್ಯೂಚರ್ ಅಲ್ಲಿ ಎಲ್ಲ ಯಾವ್ದು ಕಂಪ್ಲೇಂಟ್ ಇಲ್ಲ ನನಗೆ ಗಾಡಿಯಲ್ಲಿ.
ಈಗ ಈ Altroz ತಗೊಳ್ಳುವಂತವರಿಗೆ ಏನಾದ್ರೂ ಒಂದು ಕಿವಿ ಮಾತು ಹೇಳ್ಬೇಕು ಅಂತ ಹೇಳಿದ್ರೆ,
ಹ್ಮ್ Altroz ಅದೇ, ಅವರು ಆಫ್ ರೋಡ್ ಎಲ್ಲ ಇದ್ರೆ ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೇದು, ಜಾಸ್ತಿ ಆಫ್ ರೋಡ್ ಇದ್ರೆ. ಯಾಕಂದ್ರೆ ನಿಮ್ಗೆ ಮೈಲೇಜ್ ಹೆವಿ ಡ್ರಾಪ್ ಆಗ್ತದೆ, ಡ್ರಾಪ್ ಒಂದು ಮೈಲೇಜ್ ಡ್ರಾಪ್ ಆಗ್ತದೆ, ಮತ್ತೆ ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ. ಆ, ಅವರಿಗೆ ಬೇರೆ ಪಂಚ್ ಯೂಸ್ ಪಂಚಿಗೆ ಹೋಗ್ಬೋದು.
ಪಂಚ್ ಬೇಕಂದ್ರೆ ಪಂಚ್, ಟಾಟಾದಲ್ಲೇ ಬೇಕಂದ್ರೆ ಪಂಚ್ ನೋಡ್ಬೋದು,
ಹಾ, ಟಾಟಾದಲ್ಲಿ ಬೇಕಿದ್ರೆ ಪಂಚ್ ಬೆಟ್ ಬೆಸ್ಟ್.
ಇಲ್ಲಾಂದ್ರೆ ಬೇರೆ ಬ್ರ್ಯಾಂಡ್ ಅಲ್ಲಿ ಆದ್ರೆ ಬೇರೆ.
ಹೌದು, ಬೇರೆ ಬ್ರ್ಯಾಂಡ್ ಯೂಸ್ ಹೋಗ್ಬೇಕು.
ಇವಿಷ್ಟು ಅಭಿಷೇಕ್ ಅವರ ಮಾತುಗಳಾಯ್ತಾ Altroz ಬಗ್ಗೆ. Altroz ಅಲ್ಲಿರುವಂತಹ ಪಾಸಿಟಿವ್ ಅಂತ ಹೇಳುವಂಥದ್ದಂದ್ರೆ ಅವರಿಗೆ ಒಂದು ಇಂಡಿಯನ್ ಮೇಡ್, ಆ ಒಂದು ಇದಕ್ಕಾಗಿ ಅವರು Altroz ಅನ್ನೇ ಹೆಚ್ಚು ಲೈಕ್ ಮಾಡಿರುವಂಥದ್ದು. ಅಂದ್ರೆ ನಮ್ಮ ದೇಶಿ ಉತ್ಪನ್ನವನ್ನೇ ಖರೀದಿ ಮಾಡಬೇಕು ಅಂತ ಹೇಳುವಂಥ ಒಂದು ಇರಾದೆ ಅವರಿಗಿತ್ತು. ಆದ ಕಾರಣ ಅವರು ಟಾಟಾಕ್ಕೆ ಹೋದ್ರು. ಮತ್ತೆ ಪಂಚ್ ಅಂತ ಬರ್ಬೇಕಂತ ಹೇಳಿದ್ರೆ ಪಂಚಿಗಿಂತ ಇವರಿಗೆ ಇದು ಡಿಸೈನ್ ಇಷ್ಟ ಆಗೋಯಿತು, ಅದಕ್ಕಾಗಿ ಅವರು Altroz ತಗೊಂಡಿರುವಂಥದ್ದು. ಮತ್ತೆ negative ಅಂತ ಹೇಳ್ಬೇಕಂತ ಹೇಳಿದ್ರೆ ಒಂದು ಮೈಲೇಜ್ ವಿಚಾರ ಬರ್ಬೇಕಂತ ಹೇಳಿದ್ರೆ, ಇನ್ನೊಂದು ಆಫ್ ರೋಡಿಗೆ ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ ಇದೆ, ಅದು ತುಂಬಾ ಕಷ್ಟ ಆಗ್ತದೆ ಅಂತ ಹೇಳುವಂಥ ಮಾತನ್ನು ಕೂಡ ಅವರು ಹೇಳಿದ್ರು. ಏನಾದರೂ Altroz ತಗೊಳ್ಳುವಂಥವ್ರು ಆಫ್ ರೋಡಲ್ಲಿ ಹೆಚ್ಚು ಯೂಸ್ ಮಾಡುವಂಥ ಚಾನ್ಸಸ್ ಏನಾದರೂ ಇದ್ರೆ ನೀವು ಪಂಚಿಗೆ ಹೋಗ್ಬೋದು ಟಾಟಾದಲ್ಲೇ ಬೇಕಂದ್ರೆ, ಇಲ್ಲಾಂದ್ರೆ ಬೇರೆ ಬ್ರ್ಯಾಂಡ್ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೋಬಹುದು. ಈ ಇದು ಜೆನ್ಯೂನ್ ರಿವ್ಯೂ ಆಯ್ತಾ ಅಭಿಷೇಕ್ ಅವರದ್ದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ಟಾಟಾದವರದ್ದು Altroz ಯೂಸ್ ಮಾಡ್ತಾ ಇದ್ರೆ ಪರ್ಫಾರ್ಮೆನ್ಸ್ ಹೇಗಿದೆ, ಪರ್ಫಾರ್ಮೆನ್ಸ್ ವಿಚಾರದಲ್ಲಿ ಅಭಿಷೇಕ್ ಅವ್ರದ್ದು ಕೂಡ ಸ್ವಲ್ಪ ನೆಗೆಟಿವ್ ಕಮೆಂಟ್ಸ್ ಬಂದು, ಯಾಕಂದರೆ ತ್ರೀ ಸಿಲಿಂಡರ್ ಇಂಜಿನ್ ಆದ ಕಾರಣ ಕೆಲವೊಂದು ಸಲ ಫ್ಯಾಮಿಲಿ ಫುಲ್ ಜನ ಇದ್ದರೆ ಒಂದು ಐದು ಫೈವ್ ಸೀಟರ್ ಆಗಿ ಹಾಕೊಂಡು ಹೋಗ್ಬೇಕಂದ್ರೆ ಅಪ್ ಇರುವಂಥ ಅಂದರೆ ಆಫ್ ರೋಡಲ್ಲೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳುವಂಥದ್ದು, ಅಂದರೆ ಪರ್ಫಾರ್ಮೆನ್ಸ್ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳುವಂಥ ಒಂದು ಮಾತನ್ನು ಕೂಡ ಅವರು ಹೇಳಿದರು. ಆದ ಕಾರಣ ನೀವು ಏನಾದರೂ Altroz ಯೂಸ್ ಮಾಡ್ತಾ ಇದ್ರೆ ಹೇಗಿದೆ ಪರ್ಫಾರ್ಮೆನ್ಸು, ನಿಮ್ಮ ಮೈಲೇಜ್ ಹೇಗೆ ಸಿಗುತ್ತೆ, ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.